ವೀಕ್ಷಕರೇ ನಮಸ್ಕಾರ. ಈ ನಿಮ್ಮ BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಗುರು ಮತ್ತು ಶಿಷ್ಯರ ನಡುವಿನ ಬಾಂಧವ್ಯವನ್ನು ಗೌರವಿಸುವ ದಿನ ಗುರು ಪೂರ್ಣಿಮಾ. ಈ ವಿಶೇಷ ದಿನದಂದು ಗುರುವಿನ ಸ್ಥಾನದಲ್ಲಿರುವ ಶಿಕ್ಷಕಿಯೊಬ್ಬರು ತಾವು ಸೇವೆ ಸಲ್ಲಿಸುವ ಶಾಲೆಯ ಅಭಿವೃದ್ಧಿಗೆ ₹1 ಲಕ್ಷ ದೇಣಿಗೆ ನೀಡಿ ಮಾದರಿಯಾಗಿದ್ದಾರೆ. ಹೌದು, ಕುಷ್ಟಗಿ ತಾಲೂಕಿನ ಹಿರೇನಂದಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿರುವ ಕೆ.ಆರ್. ಸುಧಾಮಣಿ ಅವರು ತಮಗೆ ಪ್ರತಿ ವರ್ಷ ಇಲಾಖೆಯು ನೀಡುವ 15 ಸಾಂದರ್ಭಿಕ ರಜಾ ದಿನಗಳ ಸೌಲಭ್ಯಗಳನ್ನು ಪಡೆದು ರಜೆ ದಿನಗಳಲ್ಲಿ ಬಂದ ವೇತನವನ್ನು ಕ್ರೋಢೀಕರಿಸಿದ್ದರು. ಕ್ರೋಢೀಕರಿಸಿದ ₹1 ಲಕ್ಷ ಮೊತ್ತದ ಚೆಕ್ ಅನ್ನು ಶಾಲೆಗೆ ಭೇಟಿ ನೀಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬ್ಳೆ ಅವರ ಮೂಲಕ ತಾವು ಕಲಿಸುವ ಶಾಲೆಯ ಅಭಿವೃದ್ಧಿಗೆ ದೇಣಿಗೆ ನೀಡಿ ಶಿಕ್ಷಣ ಇಲಾಖೆಯ ಗುರು ವೃಂದದ ಘನತೆ ಹೆಚ್ಚಿಸಿದ್ದಾರೆ. ಗ್ರಾಮೀಣ ಪ್ರದೇಶಗಳ ಸರ್ಕಾರಿ ಶಾಲೆಗಳು ಉಳಿಯಬೇಕು, ಅವುಗಳು ಅಭಿವೃದ್ಧಿ ಹೊಂದಬೇಕೆಂದರೆ ಜನಸಮುದಾಯದಲ್ಲೂ ದೇಣಿಗೆ ನೀಡುವ ಉದಾರತೆ ಗುಣ ಮೂಡಬೇಕು. ಸರ್ಕಾರಿ ಶಾಲೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಶಿಕ್ಷಕಿ ಕೆ.ಆರ್. ಸುಧಾಮಣಿ ಅವರು ತೋರಿದ ಕಾಳಜಿ ಮತ್ತು ಉದಾರತೆ ಗುಣ ಗುರು ಪೂರ್ಣಿಮಾ ದಿನಕ್ಕೆ ಸಾಕ್ಷೀಕರಿಸಿದೆ. ಶಿಕ್ಷಕಿ ಕೆ.ಆರ್. ಸುಧಾಮಣಿ ಅವರನ್ನು ಗುರುವಾರ ಶಾಲೆಯಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ ಗೌರವಿಸಲಾಯಿತು. ಮುಖ್ಯೋಪಾಧ್ಯಾಯ ಶರಣಪ್ಪ ತುಮ್ರಿಕೊಪ್ಪ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷ ನಿಂಗಪ್ಪ ಗುನ್ನಾಳ್, ಕಾರ್ಯದರ್ಶಿ ಬೀರಪ್ಪ ಕುರಿ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಮಲ್ಲಿಕಾರ್ಜುನ್ ಲಕ್ಕಲಕಟ್ಟಿ, ಸೋಮಲಿಂಗಪ್ಪ ಗುರ್ಕಾರ್ ಇತರರು ಶಿಕ್ಷಕಿಯ ಕಾರ್ಯವನ್ನು ಶ್ಲಾಘಿಸಿದರು. ಈ ವೇಳೆ ಎಸ್ಡಿಎಂಸಿ ಅಧ್ಯಕ್ಷ ಈರಪ್ಪ, ಭೂದಾನಿ ಹನುಮಂತಗೌಡರು, ಬಿಆರ್ಪಿ ಡಾಕ್ಟರ್ ಜೀವನ್ ಸಾಬ್ ವಾಲಿಕರ್, ಶಾಲಾ ಮುಖ್ಯೋಪಾಧ್ಯಾಯ ಹನುಮಪ್ಪ ಹೊರಪೇಟಿ, ಸಿಆರ್ಪಿ ಶರಣಪ್ಪ ಉಪ್ಪಾರ್, ಸಹ ಶಿಕ್ಷಕರು, ಗ್ರಾಮಸ್ಥರು ಈ ಸುಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಶಿಕ್ಷಕಿ ಕೆ.ಆರ್. ಸುಧಾಮಣಿ ಅವರ ಕಾರ್ಯಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಮಾದರಿಯ ಸಮಾಜದ ಕಟ್ಟಕಡೆಯ ಮಗುವಿಗೆ ಉತ್ತಮ ಶಿಕ್ಷಣ ಸಿಗಬೇಕು. ಆ ನಿಟ್ಟಿನಲ್ಲಿ ಇಂತಹ ಶಿಕ್ಷಕರು ಪ್ರಯತ್ನಿಸುತ್ತಿರುವುದು, ಕೈ ಜೋಡಿಸುತ್ತಿರುವುದು ಬಹಳ ಸಂತಸ ತಂದಿದೆ. ಇದು ನಮ್ಮ ಶಿಕ್ಷಣ ಇಲಾಖೆಯ ಶಿಕ್ಷಕರ ಘನತೆ ಹೆಚ್ಚಿಸಿದೆ ಎಂದಿದ್ದಾರೆ.
ಇದು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇನಂದಿಹಾಳ ಗ್ರಾಮದಲ್ಲಿ ಸೇವೆ ಸಲ್ಲಿಸ್ತಿರುವಂಥ ಶ್ರೀಮತಿ ಸುಧಾಮಣಿ ಮೇಡಮ್ ಅವರು ಶಾಲಾ ಅಭಿವೃದ್ಧಿಗಾಗಿ ತಮ್ಮ ವೇತನದ ಒಂದು ತಿಂಗಳಿನ ವೇತನ ಸುಮಾರು 1 ಲಕ್ಷ ರೂಪಾಯಿಯನ್ನು ಚೆಕ್ ಮುಖಾಂತರ ಇವತ್ತು SDMC ಮತ್ತು ಮುಖ್ಯೋಪಾಧ್ಯಾಯರಿಗೆ ಹಸ್ತಾಂತರಿಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇಲಾಖೆ ಪರವಾಗಿ, ವೈಯಕ್ತಿಕವಾಗಿ, ಈ ಶಾಲೆಯ ಎಲ್ಲ ಶಿಕ್ಷಕ ಬಳಗದ ಪರವಾಗಿ, SDMC ಅವರ ಪರವಾಗಿ ಮತ್ತು ಈ ಶಾಲೆಯಲ್ಲಿ ಓದ್ತಾ ಇರುವಂಥ ಎಲ್ಲ ಮಕ್ಕಳ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಈ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡಿರುವ ಸಹ ಶಿಕ್ಷಕಿ ಕೆ.ಆರ್. ಸುಧಾಮಣಿ ಅವರು, ನನಗೆ ಶಾಲಾ ಮಕ್ಕಳಿಂದಲೇ ಅನ್ನ ದೊರೆತಿದೆ. ಬದುಕು ಕಟ್ಟಿಕೊಳ್ಳಲು ನೆರವಾದ ಮಕ್ಕಳು ಕಲಿಯುವ ಶಾಲಾ ಅಭಿವೃದ್ಧಿಗೆ ದೇಣಿಗೆ ನೀಡಿದ್ದೇನೆ. ಪ್ರತಿ ವರ್ಷ ಇಲಾಖೆಯು 15 ಸಾಂದರ್ಭಿಕ ರಜಾ ಸೌಲಭ್ಯಗಳನ್ನು ನೀಡುತ್ತಿದೆ. ಇಲಾಖೆಯ ನಿಯಮಗಳ ಪ್ರಕಾರ ಸಾಂದರ್ಭಿಕ ರಜೆ ಪಡೆದ ದಿನಗಳಲ್ಲೂ ಸರ್ಕಾರ ಸಂಬಳ ನೀಡಿದೆ. ಆ ಸಂಬಳವನ್ನು ಮರಳಿ ಶಾಲೆಗೆ ನೀಡಿದ್ದೇನೆ. ಗ್ರಾಮೀಣ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗಬೇಕು. ಈ ಕೆಲಸದಲ್ಲಿ ಜನಸಮುದಾಯ ಮುಂದಾಗಬೇಕು ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಅವರಿಗೆ. ಅದಕ್ಕೆ ಅವರು ಅದನ್ನು ಅಡ್ರೆಸ್ಸನ್ನು ಇಟ್ಕೊಂಡು ನನಗೇನು ಹೇಳಿದ್ರು, "ನೀನು ರಜಾ ಹಾಕ್ತೀಯಲ್ಲಮ್ಮ, ಆ ರಜಾ ಹಾಕಿದಾಗ ನಿಮಗೆ ಸಂಬಳ ಕೊಡ್ತಾರಾ?" ಅಂತ ಹೇಳಿದರು. ಅದಕ್ಕೆ ಇಲ್ಲಪ್ಪ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ನಾನು ಹೋಗಿ ನಾನು ಅದ್ರ ಬಗ್ಗೆ ನಾನು ತಿಳ್ಕೊಬೇಕು ಹೆಚ್ಚಿನ. ನಾನು ಏಕೆಂದರೆ ಓದಿ ಬಂದು ಒಂದು 26 ದಿವಸ ಅಷ್ಟೇ ಮನೇಲಿ ಇದ್ದಿದ್ದು ನನಗೆ. ಇನ್ನು ಮಾರ್ಕ್ಸ್ ಸಹ ಬಂದಿರಲಿಲ್ಲ. ಆಗಲೇ ನನಗೆ ಅನೌನ್ಸ್ಮೆಂಟ್ ಆಯಿತು, ಆಮೇಲೆ ಇದಾಯಿತು. ಹಾಗಾಗಿ ನನಗೆ ಅದ್ರ ಈ ಜಾಬಿಗೆ ಹೋಗಬೇಕು ಅನ್ನೋ ಯಾವುದೇ ಒಂದು ನನಗೆ ಇಲ್ಲ, ಆ ಒಂದು ಮೂಡಿಲ್ಲ ನನಗೆ. ಇನ್ನೂ ಓದಬೇಕು ಹೆಚ್ಚಿನದಾಗಿ ಅಂತಿತ್ತು. ಆಗ ನನ್ನ ತಂದೆ ಒಂದೇ ಒಂದು ಮಾತು ಹೇಳಿದ್ರು, ಆ ಅಡ್ರೆಸ್ಸನ್ನು ಕೈ ಕೊಟ್ಟು, ನಿನಗೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಾಮಾಣಿಕವಾಗಿರಮ್ಮ ಅಂತ ಒಂದೇ ಮಾತು ಹೇಳಿದ್ದು. ಅದಕ್ಕೆ ನಾನು ಆ ದಿನದಿಂದ ನಾನಿವತ್ತು ನನ್ನ ಸಂಬಳನ ಕೊಟ್ಟಿಲ್ಲ ಖಂಡಿತ. ಒಂದು ಸಂಬಳ 1 ಲಕ್ಷ ಆಗಲಿ ಅಂತ ವೆಯ್ಟ್ ಮಾಡಿದ್ದೆ ಅಷ್ಟೇ. ನಾನು ಇಷ್ಟು ದಿನ ನನ್ನ 38 ವರ್ಷ ನನ್ನ ವೃತ್ತಿ ಜೀವನದಲ್ಲಿ ನಾನು ಯಾವತ್ತು CL ಹಾಕ್ತೀನೋ, ನನ್ನ ಸ್ವಂತ ಕಾರ್ಯನ ನಾನು ಹೋಗ್ತೀನೋ, ಆ ದಿನದ ಸಂಬಳ ಅದು ನಂದಲ್ಲ. ಆ ದಿನದ ಸಂಬಳ ಅದು ನಂದಲ್ಲ. ಇಷ್ಟು ವರ್ಷ ನಾನು ಆ CL ಹಾಕಿದ ದಿನದಲ್ಲಿ ನಾನು CL ಹಾಕಿದ್ದೀನಿ, ನನ್ನ ಸ್ವಂತ ಕೆಲಸ ಮಾಡ್ಕೊಂಡಿದ್ದೀನಿ. ಆದರೆ ನನಗೆ ಅಮೌಂಟ್ ನನ್ನ ಅಕೌಂಟಿಗೆ ದುಡ್ಡು ಬಿದ್ದಿದೆ ಆ ತಿಂಗಳ ಸಂಬಳ. ಆದರೆ ಅದನ್ನೆಲ್ಲ ಕೂಡ ಇಷ್ಟು ವರ್ಷ ನನ್ನ ವೃತ್ತಿ ಜೀವನದಲ್ಲಿ ಬಡ ಮಕ್ಕಳಿಗೆ ಫೀಸ್ ಕಟ್ಟಿದ್ದೀನಿ, ಬುಕ್ಸ್ ಕೊಡಿಸಿದ್ದೀನಿ, ಅವರನ್ನು ಸುಮಾರು ಮಕ್ಕಳನ್ನು ಓದಿಸಿದ್ದೀನಿ. ಹಾಗೆ ಇಲ್ಲಿಗೆ ಬಂದಾಗಿಂದಲೂ ನಾನು ಎಷ್ಟು CL ಹಾಕಿದ್ದೇನೋ ಅಷ್ಟು CLಗಳ ದುಡ್ಡದು. ಒಂದು 80,000 ಆಗಿತ್ತು, ಇನ್ನೊಂದು 20,000 ಆಗಲಿ, ನಾನು ಹೋಗ್ಬೇಕಾದ್ರೆ ಕೊಟ್ಟೋಗೋಣ ಅಂತ ಇದ್ದೆ ಆ ದುಡ್ಡನ್ನು. ಆದರೆ ಮತ್ತೆ ಮನಸ್ಸಿಗೆ ಅನ್ನಿಸ್ತು ನನಗೆ, ನಾನು ಹೋದ್ಮೇಲೆ ಕೊಟ್ಟೋದ್ರೆ ಆ ಅಂದ ಚಂದ ನನ್ನಿಂದ ನೋಡೋಕ್ಕಾಗೋದಿಲ್ಲ, ನಾನು ಇರ್ಬೇಕಾದ್ರೇನೆ ಅದನ್ನು ಒಂದು ಡಿಸೈನ್ ಮಾಡ್ಸೋಣ ಏನಾದರೂ ಅಂತ ನಮ್ಮ ಎಲ್ಲರ ಸಹಕಾರವನ್ನು ನಾನು ಫೋನ್ ಮಾಡಿ ಕೇಳಿದಾಗ ಅವರೆಲ್ಲರೂ ಕೂಡ ನನಗೆ ಸಾಥ್ ಕೊಟ್ಟರು, ಒಳ್ಳೆ ಶುಭಾಶಯಗಳನ್ನ ಕೋರಿದ್ರು ಸರ್ಗಳೆಲ್ಲ. ಅದಕ್ಕೆ ಇದನ್ನು ಆ ಒಂದು ದಿವಸ ನಿಮ್ಮೆಲ್ಲರಿಗೂ ಕೂಡ ನಾನು ಇದನ್ನು ಮನದಾಳದ ಮಾತನ್ನು ಹಂಚ್ಕೊಳ್ಳೋಣ ಅಂತೇಳಿ ಆ ಒಂದು ಇದನ್ನು ಮಾಡ್ತೀನಿ. ಅದು ನಾನು ಇಲ್ಲಿ.
ಹೈದರಾಬಾದ್ ಪ್ರಾಂತ್ಯ ವಿಮೋಚನೆಗಾಗಿ ಹೋರಾಡಿದ ಕೊಪ್ಪಳ ಜಿಲ್ಲೆಯ ಗಜೇಂದ್ರಗಡ ಶಿಬಿರದ ಸ್ವಾತಂತ್ರ್ಯ ಯೋಧರಿಗೆ ಶ್ರೀ ಮುರುಡಿ ಭೀಮಜ್ಜ ಪುಣ್ಯ ಸ್ಮರಣೆ ಆಚರಣೆ ಸಮಿತಿಯಿಂದ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಪ್ರಯುಕ್ತ ಗೌರವಪೂರ್ವಕ ವಂದನೆಗಳು. ವೀಕ್ಷಕರೇ, ಕುಷ್ಟಗಿ ಪಟ್ಟಣದ ಬಸವ ಭವನದಲ್ಲಿ ಇದೇ ಜುಲೈ 14ರಂದು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಪರಮಪೂಜ್ಯ ಮಹಾತಪಸ್ವಿ ಶ್ರೀ ಭೀಮಜ್ಜ ಮುರುಡಿ ಇವರ 69ನೇ ಪುಣ್ಯತಿಥಿ ಹಾಗೂ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಮಾಜಿ ಶಾಸಕರಾದ ದಿವಂಗತ ಶ್ರೀ ಪುಂಡಲಿಕಪ್ಪ ಜ್ಞಾನಮೋಟೆ ಇವರ 12ನೇ ಪುಣ್ಯಸ್ಮರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡು ಸ್ವಾತಂತ್ರ್ಯ ಸೇನಾನಿಗಳನ್ನು ಗೌರವಿಸೋಣ.